ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಚೇತನ. ಇವತ್ತಿನ ವಿಡಿಯೋ ಬಂದು ಆಯುಷ್ಮಾನ್ ಭವ ಕಾರ್ಡು. ಆಯುಷ್ಮಾನ್ ಭವ ಕಾರ್ಡನ್ನ ನಿಮ್ಮ ಮೊಬೈಲ್ನಲ್ಲೇ ಯಾವ ಥರ ಮಾಡ್ಕೊಳ್ಳೋದು ಮತ್ತು ಒಂದು ಕುಟುಂಬಕ್ಕೆ 5 ಲಕ್ಷ ವಿಮೆ ಯಾವ ಥರ ನೀವು ಪಡ್ಕೋಬೋದು ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದನ್ನು ನೀವು ಮೊಬೈಲ್ನಲ್ಲೇ ನಿಮ್ಮ ಒಂದು ಅಪ್ಲಿಕೇಶನ್ ಮುಖಾಂತರನೇ ನೀವು ಆ ಕಾರ್ಡನ್ನ ಪಡ್ಕೋಬೋದು. ಅದನ್ನು ಯಾವ ಥರ ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ಪು ನಿಮಗಲ್ಲಿ ಸ್ಕ್ರೀನಲ್ಲಿ ಬರ್ತಾ ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ಮತ್ತು ಅದಕ್ಕಿಂತ ಮುಂಚೆ ಈ ಆಯುಷ್ಮಾನ್ ಭವ ಕಾರ್ಡ್ ಅಂತಂದರೆ ಅದು ಒಬ್ರಿಗೆ 5 ಲಕ್ಷ ರೂಪಾಯಿ ಕೊಡುವಂಥದ್ದಲ್ಲ, ಒಂದು ಕುಟುಂಬಕ್ಕೆ, ಒಂದು ಕುಟುಂಬದಲ್ಲಿ ನಿಮಗೆ ಸಣ್ಣ ಪುಟ್ಟ ಅಥವಾ ಹುಷಾರಿಲ್ಲ ಅಂತಂದರೆ, ಯಾರೋ ಹುಷಾರು ತಪ್ಪೋದು ಬೇಡ, ಕಾಯಿಲೆ ಬರೋದು ಬೇಡ, ಬಟ್ ಅಕಸ್ಮಾತ್ ಬಂದರೆ ನಾವು ಈಗ 3 ಲಕ್ಷ 4 ಲಕ್ಷ 5 ಲಕ್ಷ ಖರ್ಚು ಮಾಡೋಕ್ಕಾಗಲ್ಲ. ಹಂಗಾಗಿ ಇದು ಸರ್ಕಾರದಿಂದನೇ ಸಿಗುವಂತಹ ಸೌಲಭ್ಯ. ಇದನ್ನು ಕೆಲವರು ಪಡ್ಕೋತಾನೆ ಇಲ್ಲ, ಇಲ್ವಂತೆ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಎಲ್ಲರಿಗೂ ಸಿಗುತ್ತೆ. ನೀವು ಮೊಬೈಲಿಂದನೇ ಇದನ್ನು ಡೌನ್ಲೋಡ್ ಮಾಡ್ಕೋಬೋದು ಕಾರ್ಡನ್ನ. ಈ ಕಾರ್ಡ್ ತಗೊಂಡೋದ್ರೆ ನಿಮಗೆ ಸರ್ಕಾರಿ ಹಾಸ್ಪಿಟ್ಲು ಮತ್ತು ಯಾವ್ಯಾವುದು ಪ್ರೈವೇಟ್ ಹಾಸ್ಪಿಟ್ಲಲ್ಲೂ ಸಹ ಇರುತ್ತೆ. ಫಸ್ಟ್ ಒಂದು ಸತಿ ಕೇಳ್ಕೊಳ್ಳಿ, ಇದು ಕಾರ್ಡು ನಡೆಯುತ್ತಾ, ಓಕೆ ಇದೆಯಾ ಅಂತ ಕೇಳ್ಕೊಂಡ್ರೆ ನಿಮಗೆ ಆ ಹಾಸ್ಪಿಟ್ಲಲ್ಲಿ ನೀವು ಚಿಕಿತ್ಸೆನ ಪಡ್ಕೋಬೋದು. ಆ ವೆಚ್ಚ ಬಂದು 5 ಲಕ್ಷ ವೆಚ್ಚ ಬಂದು ನಿಮ್ಮ ಕುಟುಂಬದಲ್ಲಿ 3 ಜನ ಇದ್ದೀರಾ ಇಲ್ಲ 4 ಜನ ಇದ್ದೀರಾ ಅಂತಂದರೆ ನೀವು ಎಷ್ಟು ಜನ ಇದ್ದೀರಾ ಅದಕ್ಕೆ ಇನ್ಕ್ಲೂಡಿಂಗ್ ಅವ್ರವ್ರಿಗೆ ಇಷ್ಟಿಷ್ಟು ಅಂತ ಅದು ಡಿವೈಡ್ ಆಗುತ್ತೆ. ಮತ್ತು ಇದು ಯಾವ್ಯಾವ ಕಾಯಿಲೆಗಳಿಗೆ ಯಾವ್ಯಾವ ರೀತಿಯಲ್ಲಿ ಇರುತ್ತೆ ಅದಕ್ಕೆ ಅಂತ ಒದಗಿಸಿರುವಂಥ ಅಮೌಂಟ್ ಇದು 5 ಲಕ್ಷ. ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿಸಿ ಮಾಡಿರುವಂತಹ ಯೋಜನೆ ಇದು. ಇದು ಜಂಟಿ ಯೋಜನೆ ಅಂತಲೇ ಕರಿಬೋದು ಇದನ್ನ. ಕೇಂದ್ರದವರೇ ಮಾಡವ್ರೆ, ರಾಜ್ಯದವರು ಮಾಡಿಲ್ಲ ಅಂತ ಅನ್ನುವಂಗೇನಿಲ್ಲ, ಎರಡೂ ಸೇರಿಸಿ ಮಾಡಿರುವಂಥ ಒಂದು ಸ್ಕೀಮ್ ಇದು. ಇದನ್ನು ನೀವು ಆರಾಮಾಗೆ ಪಡ್ಕೋಬೋದು. ಯಾಕೆ ಅಂತಂದರೆ ಈಗ ಹುಷಾರಿಲ್ಲ ಅಂತಂದರೆ ಸ್ವಲ್ಪ ಸಣ್ಣ ಪುಟ್ಟ ಆಪ್ರೇಷನ್ನು ಅದು ಇದು ಅಂತಂದ್ರೇ 1 ಲಕ್ಷ 2 ಲಕ್ಷ ಅಂತ ಬರುತ್ತೆ. ಅಟ್ಲೀಸ್ಟ್ ಒಂದು ಕಾರ್ಡ್ ಇದ್ದರೆ ಇದು ನಿಮಗೆ ಒಂದು ಎಲ್ಪ್ ಆಗುವಂಥದ್ದು. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಿರೋದು. ಈ ವಿಡಿಯೋ ಪೂರ್ತಿ ನೋಡಿ, ಉಪಯೋಗ ಇದೆ, ಉಪಯೋಗ ಪಡ್ಕೋಬೇಕು ಇದನ್ನು. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಿರೋದು. ನೋಡಿ ನಿಮ್ಮ ಮೊಬೈಲ್ನಲ್ಲೇ ಯಾವ ಥರ ಇದೆ, ಯಾವ ಥರ ಮಾಡ್ಬೋದು ಅಪ್ಲಿಕೇಶನ್ ಮುಖಾಂತರನೇ ಅಂತ ನಾನು ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಇದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ಇವಾಗ ಅದು ಯಾವ ಥರ ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ಸ್ನೇಹಿತರೆ, ಈಗ ಆಯುಷ್ಮಾನ್ ಕಾರ್ಡ್ನ ಹೇಗೆ ನಿಮ್ಮ ಮೊಬೈಲಲ್ಲೇ ಡೌನ್ಲೋಡ್ ಮಾಡ್ಕೋಬೋದು, ಅದು ಯಾವ ಥರ ಪ್ರೊಸೀಜರ್ ಅನ್ನೋದನ್ನ ಪೂರ್ತಿ ನಾನು ಈಗ ತಿಳಿಸ್ಕೊಡ್ತೀನಿ. ಪಕ್ಕದಲ್ಲಿ ನಿಮಗೆ ಸ್ಕ್ರೀನ್ ರೆಕಾರ್ಡಿಂಗು ಬರುತ್ತೆ ಪೇಜು, ಅದನ್ನು ನೋಡ್ತಾ ನೀವು ಯಾವ ಥರ ಅನ್ನೋದನ್ನ ತಿಳ್ಕೊಳ್ಳಿ. ಬನ್ನಿ ಈಗ ನೀವು ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ನೋಡಿ, ಪ್ಲೇಸ್ಟೋರ್ಗೆ ಹೋಗಿದ ತಕ್ಷಣ ನಿಮಗೆ Ayushman card ಅಪ್ಲಿಕೇಶನ್ ಅಂತ ಕಾಣಿಸ್ತಾ ಇದೆ ನೋಡಿ. ಮೇಲ್ಗಡೆ ಇರೋದಲ್ಲ, ಕೆಳಗಡೆ ಇರೋದು ಆಯುಷ್ಮಾನ್ ಅಂತ. ನೀವು AYSUMAN ಅಂತ ಹೊಡೆದ್ರೆ ಆಯುಷ್ಮಾನ್ ಅಂತ ಬರುತ್ತೆ. ಅದರಲ್ಲಿ ನಂದು ಇನ್ಸ್ಟಾಲ್ ಆಗಿದೆ, ಓಪನ್ ಅಂತ ಇದೆ. ನಿಮ್ದು ಇನ್ಸ್ಟಾಲ್ ಆಗಿಲ್ಲ ಅಂದರೆ ಮೇಲ್ಗಡೆ ಇನ್ಸ್ಟಾಲ್ ಅಂತ ಇದೆಯಲ್ಲ, ಆ ಥರ ಇರುತ್ತೆ. ಇನ್ಸ್ಟಾಲ್ ಮಾಡ್ಕೊಳ್ಳಿ ಫಸ್ಟು. ಇನ್ಸ್ಟಾಲ್ ಮಾಡಿಕೊಂಡು ನೀವು ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ.
ನೋಡಿ, ಇದು ಗೌರ್ಮೆಂಟು ವೆಬ್ಸೈಟು ಅಪ್ಲಿಕೇಶನ್ನು, ಯಾವುದೇ ತೊಂದರೆ ಏನಿಲ್ಲ. ಈ ಥರದ್ದು ಓಪನ್ ಮಾಡ್ಕೊಂಡ್ರೆ ನಿಮಗೆ ನ್ಯಾಷನಲ್ ಹೆಲ್ತ್ ಅಥರೈಸರ್ ಅಂತ ಬರುತ್ತೆ ನೋಡಿ. ಓಪನ್ ಆದಮೇಲೆ ಇಲ್ಲಿ ನಿಮಗೆ ನೋಡಿ ಈ ಥರದ್ದು ಬರುತ್ತೆ. ಅಕ್ಸೆಪ್ಟ್ ಕೊಡಿ. ಇಲ್ಲಿ ಕೊಟ್ಬಿಟ್ಟು ಲಾಗಿನ್, ಕೆಳಗಡೆ ಇಲ್ಲಿ ಲಾಗಿನ್ ಅಂತ ಕಾಣಿಸ್ತಿದೆಯಲ್ಲ, ಇಲ್ಲಿ ಲಾಗಿನ್ ಅಂತ ಕೊಡಿ. ಇಲ್ಲೇನಂತಂದರೆ ಬೆನಿಫ್ಯಾಕ್ಟ್ರಿ ಮತ್ತು ಆಪ್ರೇಟರ್ ಅಂತ ಎರಡಿರುತ್ತೆ, ಆಪ್ರೇಟರ್ ಇರುತ್ತೆ. ಇದನ್ನ ಬೆನಿಫ್ಯಾಕ್ಟ್ರಿಗೆ ನೀವು ಚೇಂಜ್ ಮಾಡ್ಕೊಳ್ಳಿ. ಚೇಂಜ್ ಮಾಡ್ಕೊಂಡಾದಮೇಲೆ ನೀವು ಇಲ್ಲಿ ಮೊಬೈಲ್ ನಂಬರ್ನ ಕೊಡಿ. ಈಗ ನಾನು ಇಲ್ಲಿ ನನ್ನ ಮೊಬೈಲ್ ನಂಬರ್ನ ಕೊಡ್ತಾಯಿದ್ದೀನಿ, ನೀವು ನಿಮ್ಮ ಮೊಬೈಲ್ ನಂಬರ್ನ ಹಾಕಿ. ಮೊಬೈಲ್ ನಂಬರ್ ಹಾಕಿದ್ಮೇಲೆ ವೆರಿಫೈ ಅಂತ ಇದೆ ನೋಡಿ, ವೆರಿಫೈ ಮಾಡ್ಕೊಳ್ಳಿ. ವೆರಿಫೈ ಮಾಡ್ಕೊಳ್ಳಿ. ಇಲ್ಲಿ ವೆರಿಫೈ ಅಂತ ಬರುತ್ತೆ, ವೆರಿಫೈ ಕೊಡಿ. ವೆಯ್ಟ್ ಮಾಡಿ, ಸ್ವಲ್ಪ ಪ್ರೊಸೆಸಿಂಗ್ ಆಗುತ್ತೆ. ವೆರಿಫೈ ಆದಟ್ಟಿಗೆ ರೈಟ್ ಆಗುತ್ತೆ. ನಿಮಗೆ ಇಲ್ಲಿ OTP ಬರುತ್ತೆ. ಆ OTPನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನೋಡಿ, ಈಗ OTP ಬಂದಿದೆ ನನಗೆ. ನಾನೀಗ ಎಂಟರ್ ಮಾಡ್ತಾಯಿದ್ದೀನಿ. ನೀವು ನಿಮ್ಗೆ OTP ಬರುತ್ತಲ್ಲ, ಅದನ್ನು ನೀವು ಎಂಟರ್ ಮಾಡಿ ಅಲ್ಲಿ. ಮತ್ತು ಇಲ್ಲಿ ಕ್ಯಾಪ್ಚರ್ ಇದೆ ನೋಡಿ. ಈ ಕ್ಯಾಪ್ಚರ್, ಟೆಕ್ಸ್ಟ್ ಕ್ಯಾಪ್ಚರ್ ಏನಿದೆ ಅದನ್ನು ಸೇಮು ಅದೇ ರೀತಿ ಹೇಗಿದೆ ಅದೇ ರೀತಿಯೇ ನೀವು ಸ್ಮಾಲ್ ಇದ್ದರೆ ಸ್ಮಾಲು, ಬಿಗ್ ಇದ್ದರೆ ಬಿಗ್ಗು, ಅದೇ ಸೇಮ್ ಕೊಡಬೇಕಾಗುತ್ತೆ. ನೋಡಿ, ಈ ಥರ ಟೈಪ್ ಮಾಡ್ಕೊಳ್ಳಿ. ಯಾವುದು ವರ್ಡ್ ಇರುತ್ತೆ ಆ ವರ್ಡ್ನ ಕೊಟ್ಬಿಟ್ಟು ನೀವು ಲಾಗಿನ್ ಆಗಿ, ಲಾಗಿನ್ ಅಂತ ಕೊಡಿ ಕೆಳಗಡೆ. ಮತ್ತು ಲಾಗಿನ್ ಆಗೋಕ್ಕೆ ಇಲ್ಲಿ ಆಪ್ಷನ್ ಕೇಳುತ್ತೆ, ಯೂಸಿಂಗ್ ಅಪ್ಲಿಕೇಶನ್ ಅಂದ್ಬಿಟ್ಟು, ಅದನ್ನು ಓಕೆ ಕೊಡಿ. ಅದನ್ನು ಓಕೆ ಕೊಟ್ಟಾದಮೇಲೆ ನಿಮಗೆ ಪ್ರೊಸೆಸಿಂಗ್ ಆಗುತ್ತೆ. ವೆಯ್ಟ್ ಮಾಡಿ ಸ್ವಲ್ಪ. ನೆಟ್ವರ್ಕ್ ಫಾಸ್ಟ್ ಇದ್ದರೆ ಏನು ಸಮಸ್ಯೆ ಇಲ್ಲ, ನೆಟ್ವರ್ಕ್ ಏನಾದ್ರು ಸ್ಲೋ ಇದ್ದರೆ ಸ್ವಲ್ಪ ನಿಧಾನ ಆಗುತ್ತೆ. ಇಲ್ಲಿ ಸರ್ಚ್ ಆಫ್ ಮ್ಯಾನುಫ್ಯಾಕ್ಟ್ರಿ ಅಂದ್ಬಿಟ್ಟು ಲೀಸ್ಟ್ ಅಂತ ಬಂತಿದ್ದು. ಈ ಆಪ್ಷನಲ್ಲಿ ನೀವೇನು ಮಾಡಬೇಕಂದ್ರೆ ಇಲ್ಲಿ ಸೆಲೆಕ್ಟ್ ಹೋಗಿ ಇಲ್ಲಿ PMGAY ಅಂತ ಅದಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಇಲ್ಲಿ. ಮತ್ತು ಇಲ್ಲಿ ಬಂದ್ಬಿಟ್ಟು ಸ್ಟೇಟು, ಯಾವ ಸ್ಟೇಟು ಅಂದ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು Karnataka ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಮತ್ತು ಅದನ್ನು ಕೊಟ್ಟ ಮೇಲೆ ನೀವು ಇಲ್ಲಿ ಸಬ್ಬು ಅಂತ ಇನ್ನೊಂದು ಆಪ್ಷನ್ ಇರುತ್ತೆ. ಇಲ್ಲೇನು ಮಾಡಬೇಕು ಅಂದರೆ ನೀವು ಈಗ ನಾವು ಮಾಡ್ತಿರೋದು ಕುಟುಂಬದ್ದು, ಈಗ ನಮ್ಮ ಕುಟುಂಬದ ಬೇಕಲ್ವ, ಅದಕ್ಕೆ ಇಲ್ಲಿ KUTM ಕುಟುಂಬ ಅಂತ ಇದೆಯಲ್ಲ, ಕುಟುಂಬ ಅಂತ, ಅದನ್ನು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಸರ್ಚಿಗೆ ಬಂದರೆ ಇಲ್ಲಿ ಫ್ಯಾಮಿಲಿ ಆಧಾರ್ ಅಂತ ಇರುತ್ತೆ, ಇಲ್ಲಿ ಆಧಾರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ನಿಮ್ಮದು.
ಮತ್ತು ಡಿಸ್ಟಿಕ್ಕು ಕೇಳುತ್ತೆ, ಯಾವ ಡಿಸ್ಟಿಕ್ಕು ಏನು ಅನ್ನೋದು ಕೇಳುತ್ತೆ. ನಮ್ಮ ಡಿಸ್ಟಿಕ್ ನಾವು ಕೊಡ್ತೀವಿ, ನಿಮ್ಮ ಡಿಸ್ಟಿಕ್ ನೀವು ಕೊಡಿ. ಇಲ್ಲಿ ಆಧಾರ್ ನಂಬರ್ನ ಎಂಟರ್ ಮಾಡಿ. ನೋಡಿ, ಆಧಾರ್ ನಂಬರ್ನ ಎಂಟರ್ ಮಾಡಾದ್ಮೇಲೆ ನಿಮಗೆ ಸರ್ಚ್ ಅಂತ ಕಾಣಿಸ್ತಿದೆಯಲ್ಲ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಪ್ರೊಸೆಸಿಂಗ್ ಆಗುತ್ತೆ. ನೋಡಿ, ಈಗ ಇಲ್ಲಿ ಒಂದು ಕಾರ್ಡು ಬಂತಿಲ್ಲಿ, ಫ್ಯಾಮಿಲಿ ID ಅಂತ ಅಂದ್ಬಿಟ್ಟು ಒಂದು ಕಾರ್ಡು ಬಂದಿದೆ ಇಲ್ಲಿ. ಈಗ ಇಲ್ಲಿ ಏನು ಮಾಡಬೇಕು ಅಂದರೆ, ಈಗ ನಮ್ದು ಒಬ್ರದೇ ಅಲ್ವಲ್ಲ, ನಾವು ಎಲ್ಲರದು ಕುಟುಂಬದ ಮಾಡ್ತಾ ಇರೋದ್ರಿಂದ ಇಲ್ಲಿ ಡಾಕ್ಯುಮೆಂಟ್ KYC ಅಂತ ಇದೆಯಲ್ಲ, ಡಾಕ್ಯುಮೆಂಟ್ KYC ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಇಲ್ಲಿ ಆಧಾರ್ OTP ಮತ್ತು ಫಿಂಗರ್ ಪ್ರಿಂಟು ಮತ್ತು ಫೇಸು ಮತ್ತು ಈ ಥರದ್ದು ಸ್ಕ್ಯಾನ್ ಎಲ್ಲ ಇದೆ. ನೀವು ಏನು ಮಾಡಿದರೆ ಇಲ್ಲಿ ಆಧಾರ್ OTP ತಗೊಳ್ಳಿ. ಯಾಕೆ ಅಂತಂದರೆ ನೀವೆಲ್ಲರ ಗ್ರಾಮವನ್ನು ಈ ಕಡೆ ಬೇರೆದೆಲ್ಲರ ಅಲ್ಲಿ ಮಾಡಿಸಿದ್ರೆ ಮಾತ್ರ ಇದು ವರ್ಕ್ ಆಗುತ್ತೆ. ಇಲ್ಲಿ ಮೊಬೈಲಲ್ಲಿ ಮಾಡ್ತಾ ಇರೋದ್ರಿಂದ ನೀವು ಆಧಾರ್ OTPನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲೂ ಮತ್ತೆ ಆಧಾರ್ ನಂಬರ್ ಹಾಕಿ, ಆಧಾರ್ ನಂಬರ್ ಹಾಕಿ ವೆರಿಫೈ ಕೊಡಿ. ನೋಡಿ, ಇದೊಂದು ಪೇಜ್ ಓಪನ್ ಆಗುತ್ತೆ. ಇದು ಹಂಗೆ ಸ್ಕ್ರಾಲ್ ಮಾಡಿ, ಸ್ಕ್ರಾಲ್ ಮಾಡಿ ಇಲ್ಲಿ ಎಸ್ ಅಂತ ಕೊಟ್ಬಿಟ್ಟು ಇಲ್ಲಿ ಅಲೋ ಅಂತ ಕೊಡಿ. ಅಲೋ ಅಂತ ಕೊಟ್ಮೇಲೆ ಮತ್ತೆ ನೋಡಿ, ಎರಡು OTP ಬರುತ್ತೆ ಇಲ್ಲಿ. ನೀವು ನೋಡ್ಕೊಳ್ಳಿ ಫಸ್ಟು ಯಾವ OTPನ ಯಾವುದು ಕೊಡಬೇಕು ಅಂತ. ಇಲ್ಲಿ ಬೆನಿಫ್ಯಾಕ್ಟ್ರಿ ಆಧಾರ್ OTP ಅಂತ ಒಂದಿದೆ, ಬೆನಿಫ್ಯಾಕ್ಟ್ರಿ ಮೊಬೈಲ್ OTP ಅಂತ ಒಂದಿದೆ. ನೋಡಿ, ಈಗ ಫಸ್ಟ್ ಬರೋದು ಬೆನಿಫ್ಯಾಕ್ಟ್ರಿ OTP ಬರುತ್ತೆ, ಆಮೇಲೆ ಆಧಾರ್ OTP ಬರುತ್ತೆ. ನೀವು ಅದನ್ನು ನೋಡ್ಕೊಂಡು ಕೊಡಬೇಕಾಗುತ್ತೆ. ಇಲ್ಲಿ ಎರಡು ಮೊದಲು ಬಂದಿದ್ದು ಮೊದಲಿಗೆ ಅಂತ ಅಂದ್ಬಿಟ್ಟು ಕೊಡೋ ಹಾಗಿಲ್ಲ. ಸ್ನೇಹಿತರೆ, ಇಲ್ಲಿ ನೀವು ನೋಡಿ OTPನ ಎಂಟರ್ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಬೆನಿಫ್ಯಾಕ್ಟ್ರಿ ಆಧಾರ್ OTP ಅಂತ ಒಂದಿರುತ್ತೆ, ಬೆನಿಫ್ಯಾಕ್ಟ್ರಿ OTP ಅಂತ ಒಂದಿರುತ್ತೆ, ಮೊಬೈಲ್ OTP ಅಂತ. ಯಾವುದಕ್ಕೆ ಯಾವುದು OTP ಬಂದಿದೆ ಅಂತ ನೀವು ನೋಡಿ ಸರಿಯಾಗಿ ಇಲ್ಲಿ ಹಾಕೊಳ್ಳಿ. ಹಾಕೊಂಡ್ಮೇಲೆ ಪ್ರೊಸೆಸಿಂಗ್ ಅಂತ ಬರುತ್ತೆ. ಪ್ರೊಸೆಸಿಂಗ್ ಅಂತ ಬಂದಾದಮೇಲೆ ಸ್ವಲ್ಪ ವೆಯ್ಟ್ ಮಾಡಿ. ನೋಡಿ, ಈಗ ಸಕ್ಸಸ್ಫುಲಿ ಅಥರೈಸ್ಡ್ ಅಂತ ಬಂದಿದೆ. ಈಗ ಇಲ್ಲಿ ನಿಮ್ಮದು ಕಾರ್ಡು ಇಲ್ಲಿ ಶೋ ಆಗುತ್ತೆ. ಮತ್ತು ಇಲ್ಲಿ ನೀವು ಇಲ್ಲಿ ಸ್ವಲ್ಪ ಮೇಲ್ಗಡೆಗೆ ಸ್ಕ್ರೋಲ್ ಮಾಡಿದ್ರೆ ನಿಮಗಿಲ್ಲಿ eKYC ಅಂತ ಒಂದು ಆಪ್ಷನ್ ಕಾಣಿಸ್ತಿದೆ ನೋಡಿ, eKYC ಅಂತ. ಅಲ್ಲಿ ಆಧಾರ್ eKYC ಒಂದನ್ನು ಮಾಡಬೇಕಾಗುತ್ತೆ. ಅಲ್ಲಿ ಆಧಾರ್ನ ಸೆಲೆಕ್ಟ್ ಮಾಡಿಕೊಳ್ಳಿ. OTP ಅಂತ ಅದಿದೆಯಲ್ಲ, ಅದನ್ನು ಆಧಾರ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಆಧಾರ್ ಸೆಲೆಕ್ಟ್ ಮಾಡ್ಕೊಂಡು ನೀವು ಇಲ್ಲಿ ಆಧಾರ್ ನಂಬರ್ನ ಮತ್ತೆ ಹಾಕಬೇಕಾಗುತ್ತೆ. ಇಲ್ಲಿ ಆಧಾರ್ ನಂಬರ್ ಹಾಕ್ಬಿಟ್ಟು ಮತ್ತೆ ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ವೆರಿಫೈ ಆದಾದಮೇಲೆ ನಿಮಗೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಎಸ್ ಅಂತ ಕೊಡಿ ಮತ್ತು ಅಲೋ ಅಂತ ಕೊಡಿ. ಕೊಟ್ಟಾದ್ಮೇಲೆ ಮತ್ತೆ ಅದೇ ಪ್ರೊಸೆಸಿಂಗ್ ತಗೊಳ್ಳುತ್ತೆ.
ತೊಗೊಂಡಾದ್ಮೇಲೆ ಮತ್ತೆ ಸೇಮು ಎರಡು OTP ಬರುತ್ತೆ ನಿಮಗೆ. ನೋಡಿ, ಎರಡು OTP ಬರುತ್ತೆ. ಆ ಎರಡು OTPನೂ ಸೇಮ್ ಅದೇ ಥರನೇ ನೀವು ಯಾವುದಕ್ಕೆ ಯಾವ್ದು ಹಾಕಬೇಕು ಅಂತ ನೋಡಿ ಅದನ್ನು OTP ಹಾಕ್ಕೊಳ್ಳಿ. ಎರಡೂ ಸೇಮು OTP ಬಂದಿರುತ್ತೆ. ಆ OTPನ ಯಾವ್ಯಾವುದಕ್ಕೆ ಹಾಕಬೇಕು, ಮ್ಯಾನುಫ್ಯಾಕ್ಟ್ರಿ ಆಧಾರದ ಯಾವುದು ಮತ್ತು ಮ್ಯಾನುಫ್ಯಾಕ್ಟ್ರಿ ಮೊಬೈಲ್ದು ಯಾವುದು ಅಂತ ಅಂದ್ಬಿಟ್ಟು ನೀವು OTPನ ಹಾಕ್ಕೊಳ್ಳಿ. ನಾನು OTP ಹಾಕೋತೀನಿ ಈಗ, ನನಗೆ ಯಾವ್ದು ಬಂದಿದೆ ಅದನ್ನು. ನೋಡಿ, ಈಗ OTP enter ಮಾಡ್ತಾಯಿದ್ದೀನಿ. ಒಂದೊಂದು OTP ಬೇಗ ಬರುತ್ತೆ, ಅದು ಒಂದು OTP late ಆಗುತ್ತೆ. ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ ಬರುತ್ತೆ. ಮತ್ತು ಪ್ರೊಸೆಸಿಂಗ್ ಆಗುತ್ತೆ. OTP ಹಾಕಾದ್ಮೇಲೆ ಅದೇ ಆಟೋಮೆಟಿಕ್ಕಾಗಿ ಆಗುತ್ತೆ. ಎರಡು OTP ಹಾಕಿದ ತಕ್ಷಣ ಆಟೋಮೆಟಿಕ್ಕಾಗಿ ಪ್ರೊಸೆಸಿಂಗ್ ತೊಗೊಳುತ್ತೆ. ಅದೇನೇ ತೊಗೊಂಡಾದಮೇಲೆ ನಿಮಗೆ ಮತ್ತೆ ನೆಕ್ಸ್ಟ್ ಒಂದು ಪೇಜು ಓಪನ್ ಆಗುತ್ತೆ. ನೋಡಿ, ಈಗ ಇಲ್ಲಿ 100% ಅಂತ ನೀವು ಅಲ್ಲಿ ಒಂದು ಫೋಟೋ ಹೋಗಿತ್ತಲ್ಲ, ಅಲ್ಲಿ ನೀವು ಫೋಟೋನ ಅಪ್ಲೋಡ್ ಮಾಡಬೇಕಾಗುತ್ತೆ. ಈಗ ಇಲ್ಲಿ ಫಸ್ಟ್ ಇದನ್ನು ಅಪ್ಲೋಡ್ ಮಾಡೋಣ, ಆಮೇಲೆ ನೆಕ್ಸ್ಟು ಫೋಟೋ ಅಪ್ಲೋಡಿಗೆ ಬರೋಣ. ಮತ್ತು ಇಲ್ಲಿ ಮೊಬೈಲ್ ನಂಬರ್ನ ನೀವು ಟೈಪ್ ಮಾಡ್ಕೊಳ್ಳಿ. ಮೊಬೈಲ್ ನಂಬರ್ ಟೈಪ್ ಆದಮೇಲೆ ವೆರಿಫಿಕೇಷನ್ ಕೊಡಿ. ನೋಡಿ, ನಿಮ್ಮ ಫೋನ್ ನಂಬರ್ ಹಾಕಿದ್ಮೇಲೆ ನಿಮಗೆ ಆ ಫೋನ್ ನಂಬರ್ಗೆ ಮತ್ತೆ OTP ಬರುತ್ತೆ. ಆ ಫೋನ್ ನಂಬರ್ಗೆ ಬಂದಿರೋ OTPನ ಅಲ್ಲಿ ಮತ್ತೆ ಎಂಟರ್ ಮಾಡ್ಕೊಳ್ಳಿ. ನಿಮ್ಗೆ OTP ಬಂದಿರುತ್ತೆ, ಆ OTPನ ಎಂಟರ್ ಮಾಡ್ಕೊಳ್ಳಿ. ಮತ್ತು ಅಲ್ಲಿ OTP ಅದೇ ತಗೊಳ್ಳುತ್ತೆ. ತೊಗೊಂಡಾದ್ಮೇಲೆ ಪ್ರೊಸೆಸಿಂಗ್ ಅಂತ ಬರುತ್ತೆ. ಓಕೆ, ನೋಡಿ, ನಂಬರ್ ವೆರಿಫೈ ಸಕ್ಸಸ್ಫುಲಿ ಅಂತ ಬಂತು. ಮತ್ತು ನೆಕ್ಸ್ಟ್ ಆಪ್ಷನಲ್ಲಿ ಆಪ್ಷನ್ಗೆ ಹೋದರೆ ಇಲ್ಲಿ ನೀವು ಏನಾಗಬೇಕು ಅಂದರೆ, ಈಗ ನೀವು ಯಾರನ್ನು ಇದನ್ನು ಕ್ರಿಯೇಟ್ ಮಾಡ್ತಾ ಇರ್ತೀರಿ, ಅವರು ಫ್ಯಾಮಿಲಿಗೆ ಏನಾಗಬೇಕು ಅನ್ನೋದನ್ನ ಅಲ್ಲಿ ನಾನು ಸನ್ ಅಂತ ಕೊಟ್ಟಿದ್ದೀನಿ, ನೀವೇನಂತ ಕೊಡಿ. ಡೇಟ್ ಆಫ್ ಬರ್ತ್ ಅದೇ ತಗೊಳುತ್ತೆ. ಮತ್ತು ಪಿನ್ ಕೋಡು ನೀವು ಯಾವ ಏರಿಯಾದ ಪಿನ್ ಕೋಡು, ಆ ಪಿನ್ ಕೋಡನ್ನ ನೀವು ಅಲ್ಲಿ ಟೈಪ್ ಮಾಡಿ. ಅಲ್ಲಿ ನೀವು ಏನಾಗಬೇಕು, ಫ್ಯಾಮಿಲಿಗೆ ಏನಾಗಬೇಕು ಅನ್ನೋದನ್ನ ನೀವು ಅಲ್ಲಿ ಮೆನ್ಷನ್ ಮಾಡ್ಕೊಳ್ಳಿ. ಮತ್ತು ಆದಮೇಲೆ ರೂರಲ್ಲ ಅರ್ಬನ್ನ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ರೂರಲ್ ಕೊಟ್ಟಿದ್ದೀನಿ. ಮತ್ತು ನಿಮಗೆ ಡಿಸ್ಟಿಕ್, ರೂರಲ್ ಆಗಿದ್ದರೆ ಡಿಸ್ಟಿಕ್ ಕೇಳುತ್ತೆ, ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನಿಮಗೆ ವಿಲೇಜು ಕೇಳುತ್ತೆ, ಯಾವ ವಿಲೇಜು, ಊರು ಯಾವುದು ಅಂತ ಬರುತ್ತೆ. ಅಲ್ಲಿ ಎಲ್ಲ ಊರನ್ನು ಬರುತ್ತೆ. ನೀವು ಅಲ್ಲಿ ಯಾವ ಊರು ಅನ್ನೋದನ್ನ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮದು ನಾನು ನಮ್ಮೂರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ನೀವು ನಿಮ್ಮೂರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಷನ್ ಆದಮೇಲೆ ನೀವು ಮತ್ತೆ ಸ್ಕ್ರೋಲ್ ಮಾಡಿ, ಕೆಳಗಡೆಗೆ ಸ್ಕ್ರೋಲ್ ಮಾಡಿ. ಇಲ್ಲಿ ಫೋಟೋ ಐಡೆಂಟಿ ಫೋಟೋ ಅಂತ ಇರುತ್ತೆ, ಇಲ್ಲಿ ಕೆಳಗಡೆ ಬರಬೇಕು ನೀವು. ನೋಡಿ, ಇಲ್ಲಿ ಕೆಳಗಡೆ ಬಂದರೆ ನೋಡಿ ಇಲ್ಲಿ ಕ್ಯಾಪ್ಚರ್ ಫೋಟೋ ಅಂತ ಇದೆ. ಈ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಈಗ ಇಲ್ಲಿ ಕ್ಯಾಮ್ರಾ ಆನ್ ಆಗುತ್ತೆ. ಡೈರೆಕ್ಟು ಅಲ್ಲೇ ಒಂದು ಸೆಲ್ಫಿ ಫೋಟೋನ ನೀವು ನೋಡಿ ತಗೊಳ್ಳಿ. ನಾನೀಗ ನೋಡಿ, ನಾನು ಸೆಲ್ಫಿ ಫೋಟೋ ನಾನು ತಗೋತೀನಿ. ಅದೇ ಥರ ನೀವು ಅಷ್ಟೇ ನಿಮ್ಮದು ಒಂದು ಫೋಟೋನ ಅಲ್ಲಿ ತಗೊಳ್ಳಿ.
ತೊಗೊಂಡಾದಮೇಲೆ ಅಲ್ಲಿಗೆ ಅಪ್ಲೋಡ್ ಮಾಡಿ. ಅಲ್ಲಿ ರೈಟ್ ಇದೆಯಲ್ಲ, ರೈಟ್ ಮೇಲೆ ಕ್ಲಿಕ್ ಮಾಡೋದಕ್ಕೆ ನೋಡಿ ಆ ಫೋಟೋ ಅಲ್ಲಿ ಬರುತ್ತೆ. ಆ ಫೋಟೋ ಬಂದಾದಮೇಲೆ ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಪ್ರೊಸೆಸಿಂಗ್ ಅಂತ ಬರುತ್ತೆ ನೋಡಿ. KYC completed, download the Ayushman card after some time ಅಂತ ಇದೆ. ಈಗ ನಿಮ್ಮದು Ayushman card ರೆಡಿಯಾಗಿದೆ. ಬಟ್ ಕಾರ್ಡನ್ನ ಪಡೆಯೋಕ್ಕೆ ಹಾಫ್ ಆನ್ ಅವರ್, ಒಂದು 15-20 ನಿಮಿಷದಲ್ಲಿ ಆಗುತ್ತೆ. 15-20 ನಿಮಿಷ ಬಿಟ್ಟು ಮತ್ತೆ ನಾವು ಈ ಲಾಗಿನ್ ಆಗಿ ಮತ್ತೆ ಕಾರ್ಡನ್ನ ಪಡೆಯಬೇಕು. ಇಲ್ಲಿದೆ ನೋಡಿ, ಈಗ ಡೌನ್ಲೋಡ್ ಅಂತ ಕೊಟ್ಟರೆ ಆಗಲ್ಲ. ಇಲ್ಲಿ ಅಪ್ರೂವಲ್ ಅಂತ ಬಂದಿದೆಯಲ್ಲ ನಿಮಗೆ, ಇಲ್ಲಿ ಹೆಸರು ಕಾಣ್ತಿದೆ ನೋಡಿ, ನಂದು ಚೇತನ್ GK approval ಅಂತ ಬಂದಿದೆಯಲ್ಲ, ಅಲ್ಲಿ ಅಪ್ರೂವಲ್ ಅಂತ ಬಂದರೆ ಮುಗಿದಿದೆ ಅಂತ, ಕಾರ್ಡ್ ಆಗಿದೆ ಅಂತ. ಬಟ್ ಅರ್ಧ ಗಂಟೆ ಆದಮೇಲೆ ಕಾರ್ಡ್ ಹೆಂಗೆ ಡೌನ್ಲೋಡ್ ಮಾಡೋದಂತ ನಾನು ಇದೇ ವಿಡಿಯೋದಲ್ಲಿ ಈಗ ತಿಳಿಸ್ತೀನಿ. ಬನ್ನಿ, ಈಗ ಅರ್ಧ ಗಂಟೆ ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಈಗ ನೋಡಿ ಅರ್ಧ ಗಂಟೆ ಆಗಿದೆ. ಮತ್ತೆ ಈಗ ನಾವು ಲಾಗಿನ್ ಮತ್ತೆ ಆಗಬೇಕು. ಯಾಕೆ ಅಂದರೆ ಈಗ ಓಪನ್ ಮಾಡಿ ಹಾಗೆ ಇಟ್ಟಿದ್ರೆ ಅದು ಎಕ್ಸ್ಪೈರಿ ಆಗಿಬಿಟ್ಟಿರ್ತದೆ. ಮತ್ತೆ ಈಗ ಹೊಸ್ದಾಗಿ ನಾವು ಮತ್ತೆ ಲಾಗಿನ್ ಆಗಬೇಕು, ಮತ್ತೆ ಮೊಬೈಲ್ ನಂಬರ್ ಹಾಕಬೇಕಾಗುತ್ತೆ ಅಲ್ಲಿ, ಮತ್ತೆ ವೆರಿಫೈ ಮಾಡಬೇಕಾಗುತ್ತೆ, ಮತ್ತೆ OTP ಬರುತ್ತೆ. ಏನಪ್ಪ ಮತ್ತೆ OTP ಹಾಕಬೇಕಾ, ಮತ್ತೆ ಮಾಡಬೇಕಾ ಅಂದರೆ ಹೌದು, ಮಾಡಲೇಬೇಕು. ಯಾಕೆ ಅಂತಂದರೆ ಅದು ಔಟ ಇದಾಗಿರುತ್ತೆ. ಮತ್ತೆ ನಾವು ಹೊಸ್ದಾಗಿ ಲಾಗಿನ್ ಆಗಿ ಮತ್ತೆ ಮತ್ತೆ OTPನ ಎಂಟರ್ ಮಾಡಬೇಕಾಗುತ್ತೆ. ಮೊಬೈಲ್ಗೆ OTP ಬರುತ್ತೆ, ಆ OTPನ ಎಂಟರ್ ಮಾಡ್ಕೊಳ್ಳಿ. ಅಲ್ಲಿ OTP ಹಾಕಿದ್ಮೇಲೆ ಮತ್ತೆ ಏನಿದೆ ಕ್ಯಾಪ್ಚರು ಅನ್ನೋ ಏನಿದೆ ಅದನ್ನು ಸೇಮು ಅದೇ ಥರ ಏನಿರುತ್ತೆ ಅದೇ ಥರ ಸ್ಮಾಲ್ ಲೆಟ್ರ್ ಬಿಗ್ ಲೆಟ್ರ್ ನೋಡಿಕೊಂಡು ಟೈಪ್ ಮಾಡ್ಕೊಂಡು ನೀವು ಅದನ್ನು ಹಾಕ್ಕೊಳ್ಳಿ. ಅದನ್ನು ಹಾಕೊಂಡ್ಮೇಲೆ ಮತ್ತೆ ಪ್ರೊಸೆಸಿಂಗ್ ಅಂತ ಬರುತ್ತೆ. ಇಲ್ಲಿ ಲಾಗಿನ್ ಇದೆಯಲ್ಲ, ಲಾಗಿನ್ ಕೊಡಿ. ಲಾಗಿನ್ ಅಂತ ಕೊಟ್ಟಟ್ಟಿಗೆ ನಿಮಗೆ ಪ್ರೊಸೆಸಿಂಗ್ ಅಂತ ಬರುತ್ತೆ. ಪ್ರೊಸೆಸಿಂಗ್ ಅಂತ ಬಂದಾದಮೇಲೆ ಸ್ವಲ್ಪ ವೆಯ್ಟ್ ಮಾಡಿ. ಯಾಕೆ ಅಂದರೆ ಇದು ಪಾಸ್ವರ್ಡು ಮತ್ತು ಮೊಬೈಲ್ ನಂಬರ್ ಹಾಕಲೇಬೇಕು ಅಂತಂದರೆ ಅದು ಹಾಕಿದ್ರೇ ತಗೊಳ್ಳೋದು. ಮತ್ತು ಹಾಕಾದ್ಮೇಲೆ ನೋಡಿ ಮತ್ತೆ ಬೆನಿಫಿಟ್ ಓಪನ್ ಆಯಿತು. ಮತ್ತು ಇಲ್ಲಿ PMG ಅಂತ ಕೊಟ್ಕೊಳ್ಳಿ. ಮತ್ತು ಇಲ್ಲಿ ನಿಮ್ಮದು ಯಾವುದೋ ಸ್ಟೇಟ್ ಇದೆ ಆ ಸ್ಟೇಟ್ನ ಮೆನ್ಷನ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟೇಟ್ ವೈಸು ಸ್ಟೇಟ್ ಹಾಕೊಂಡಾದ್ಮೇಲೆ ನಿಮಗೆ ಮತ್ತೆ ನೆಕ್ಸ್ಟ್ ಕೇಳುತ್ತೆ. ಮೊದಲು ಮಾಡಿದ್ರಲ್ಲ ಅದೇ ಸೇಮ್ ಪ್ರೊಸೀಜರೇನೇ. ಸಬ್ಬು ಕೇಳುತ್ತೆ. ಇಲ್ಲಿ ಕುಟುಂಬ ಅಂತ ಕೊಟ್ಕೊಳ್ಳಿ. ಕುಟುಂಬ ಅಂತ ಕೊಟ್ಮೇಲೆ ಇಲ್ಲಿ ಸರ್ಚ್ ಆಧಾರ್ ಕಾರ್ಡು, ಮತ್ತು ಇಲ್ಲಿ ಆಧಾರ್ ನಂಬರ್ನ ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಆದಮೇಲೆ ಮತ್ತೆ ನಿಮ್ಮದು ಯಾವ ಜಿಲ್ಲೆ ಡಿಸ್ಟಿಕ್ ಅಂತ ಕೇಳುತ್ತೆ, ಕೊಡಿ. ಇಲ್ಲಿ ಆಧಾರ್ ನಂಬರ್ನ ಇಲ್ಲಿ ಟೈಪ್ ಮಾಡಿ. ಆಧಾರ್ ನಂಬರ್ ಟೈಪ್ ಆದಮೇಲೆ ಸರ್ಚ್ ಅಂತ ಕೊಡಿ. ಸರ್ಚ್ ಅಂತ ಕೊಟ್ಟಾದಮೇಲೆ ನಿಮಗೆ ಪ್ರೊಸೆಸಿಂಗ್ ತಗೊಂಡು ಓಪನ್ ಆಗುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ನೋಡಿ ಇಲ್ಲಿ ಡೌನ್ಲೋಡ್ ಕಾರ್ಡ್ ಅಂತ ಇದೆಯಲ್ಲ, ಇಲ್ಲಿ ಅಪ್ರೂವಲ್ ಅಂತ ಆಗಿದೆ ನೋಡಿ. ಇಲ್ಲಿ ಡೌನ್ಲೋಡ್ ಕಾರ್ಡಿಗೆ ಬಂದ್ಬಿಡುತ್ತೆ ನಿಮಗೆ. ಇಲ್ಲಿ ಡೌನ್ಲೋಡ್ ನೀವು ಕ್ಲಿಕ್ ಮಾಡಿ. ಡೌನ್ಲೋಡ್ನ ಕ್ಲಿಕ್ ಮಾಡಿದಕ್ಕೆ ನಿಮ್ಗೆ ಇಲ್ಲೊಂದು OTP ಅಂತ ಕೇಳುತ್ತೆ ನೋಡಿ. ಆಧಾರ್ದು ಆಧಾರ್ OTPನ ಇಲ್ಲಿ ಆಧಾರ್ ನಂಬರ್ನ ಹಾಕಿ ವೆರಿಫೈ ಮಾಡಿ.
ವೆರಿಫೈ ಮಾಡಾದ ಮೇಲೆ ನಿಮಗೆ ನೋಡಿ ಈ ಪೇಜ್ ಓಪನ್ ಆಗುತ್ತೆ. ಹಂಗೆ ಸ್ಕ್ರೋಲ್ ಮಾಡಿ ಮತ್ತೆ ಇಲ್ಲಿ ಅಲೋ ಕೊಡಿ. ಇಲ್ಲಿ ಅದೇ ಪೇಜ್ ಓಪನ್ ತೊಗೊಳುತ್ತೆ, ಪ್ರೊಸೆಸಿಂಗ್ ಆಗುತ್ತೆ. ಆದಮೇಲೆ ಮತ್ತೆ ಎರಡು OTP ಬರುತ್ತೆ. ಇಲ್ಲಿ ನೋಡ್ಕೊಂಡು ಸೇಮ್ ಅವಾಗ ಬಂದಿತ್ತಲ್ಲ ಅದೇ ಥರ OTPನೇ. ಆಧಾರ್ದು OTP ಯಾವುದು, ಬೆನಿಫಿಷರಿ OTP ಯಾವುದು ಅಂತ ನೋಡಿ, ಇಲ್ಲಿ ಮೊಬೈಲ್ದು OTP ಯಾವುದು ಅಂತ ನೋಡಿ ನೀವು ಅದು ಆ OTPನ ನೀವು ಸೇಮ್ ಕೊಟ್ಕೊಳ್ಳಿ ಅಲ್ಲಿ. ಈಗ ನನಗೆ ಬಂದಿರೋ OTPನ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. OTP miss ಆದರೆ ಮತ್ತೆ ತಿರ್ಗಾ ತಿರ್ಗಾ ಕೇಳ್ತಾನೆ ಇರುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ OTPನ ಕರೆಕ್ಟಾಗಿ ಕೊಡಬೇಕು. OTP ಕರೆಕ್ಟಾಗಿ ಕೊಟ್ಟಿಲ್ಲ ಅಂತಂದರೆ ಪದೇ ಪದೇ ಕೇಳ್ತಾ ಇರುತ್ತೆ ಅದು. ನೋಡಿ, OTP ಹಾಕಿದ್ಮೇಲೆ ಸಕ್ಸಸ್ಫುಲಿ ಅಂತ ಬರುತ್ತೆ. ಬಂದಮೇಲೆ ಪ್ರೊಸೆಸಿಂಗ್ ತಗೊಂಡು ಅದೇನೆ ಮತ್ತೆ ಒಂದಲ್ಲಿ ಪೇಜ್ ಓಪನ್ ಆಗುತ್ತೆ. ವೆಯ್ಟ್ ಮಾಡಿ ಅಲ್ಲಿ ಗಂಟ. ಮೇಲ್ಗಡೆ ನಿಮ್ಗೆ ಕಾಣ್ತಾ ಇದೆ ಡೌನ್ಲೋಡ್ ಕಾರ್ಡ್ ಅಂತ. ನೋಡಿ, ಈಗ ಒಂದು ಪೇಜ್ ಓಪನ್ ಆಯಿತು. ಇಲ್ಲಿ ನೀವು ಕ್ಲಿಕ್ ಮಾಡಿದ್ರೆ, ಹೆಸರು ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಡಿ ಕಾರ್ಡು ರೆಡಿ ಇದೆ, ಕಾರ್ಡ್ ಓಪನ್ ಆಯಿತು. ಈಗೇನಿಲ್ಲ, ಇಲ್ಲಿ ಡೌನ್ಲೋಡ್ ಅಂತ ಕೊಟ್ಟರೆ ನಿಮಗೆ ನಿಮ್ಮ ಇದಕ್ಕೆ ಫೈಲ್ಗೆ ಡೌನ್ಲೋಡ್ ಆಗಿ ಸಿಗುತ್ತೆ. ನೋಡಿ, ಡೌನ್ಲೋಡ್ ಅಂತ ಸಿಕ್ತು. ಇಷ್ಟೇ, ಇನ್ನೇನಿಲ್ಲ. ನೀವು ಬೇಕಾದ್ರೆ ಅಲ್ಲಿ PDF ಅಲ್ಲಿ ಬೇಕಾದ್ರೆ ಓಪನ್ ಮಾಡ್ಕೋಬೋದು. ಹಾಗೆ ಬೇಕಾದ್ರೆ ಒಂದು ಚಿಕ್ಕದೊಂದು ಲ್ಯಾಮಿನೇಷನ್ ಮಾಡ್ಕೊಂಡು ಪ್ರಿಂಟ್ ತೊಗೊಂಡು ಒಂದು ಆಧಾರ್ ಕಾರ್ಡ್ ಬರುತ್ತಲ್ಲ ಚಿಕ್ಕದು, ಆ ಥರದೊಂದು ಚಿಕ್ಕದು ಲ್ಯಾಮಿನೇಷನ್ ಮಾಡಿ ಇಟ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಬಾಯ್.